ಮಲೆನಾಡಿನ ಕುಡಿದಾಳು ಹಳ್ಳಿಯ ಕೊನೆಯ ತಿರುವಿನಲ್ಲಿ ಒಂದು ಹಳೆಯ ಬಂಗಲೆಯಿತ್ತು. ಬೃಹತ್ ಗೇಟ್, ಒಣಗಿದ ಹೂಮರಗಳು, ಕತ್ತಲಿನಲ್ಲಿ ಕಿಂಚಿತ್ತು ಕಣ್ಣು ತೆರೆದು ನೋಡಿದರೂ ಭಯ ಹುಟ್ಟಿಸುವ ವಾತಾವರಣ ಇತ್ತು.
ಈ ಮನೆಗೆ ಯಾರೂ ಹೋಗುತ್ತಿದ್ದಿರಲಿಲ್ಲ. ಹಳ್ಳಿಯವರು ಅದು ಶಾಪಿತ ಮನೆ, ಅಲ್ಲಿ ಆತ್ಮ ಇರುತ್ತೆ, ರಾತ್ರಿಯಲ್ಲಿ ಅಳುವ ಶಬ್ದ ಕೇಳಿಸುತ್ತದೆ ಎನ್ನುತ್ತಿದ್ದರು.
ವಿಕ್ರಮ್ ನಗರದಿಂದ ತನ್ನ ಅಜ್ಜನ ಮನೆಗೆ ಬೆಸಿಗೆ ರಜೆಗೆ ಬಂದಿದ್ದ. ಆತ ಒಬ್ಬ ಆರ್ಕಿಯಾಲಜಿಸ್ಟ್. ಹಳೆಯ ಕಟ್ಟಡಗಳು, ಶಿಲ್ಪಗಳು, ಪುರಾತನ ಕಾಲದಗಳು ಅವನಿಗೆ ಆಸಕ್ತಿ. ಹಳ್ಳಿಯ ಜನರ ದ್ವೇಷಿತ ಮನೆ ಅವನಿಗೆ ಕುತೂಹಲ ಹುಟ್ಟಿಸಿತು. ಒಂದು ಸಂಜೆ ಅಜ್ಜನಿಗೆ ಹೇಳದೆ ಸ್ನೇಹಿತ ರಾಜುವನ್ನು ಕರೆದುಕೊಂಡು ಆ ಮನೆಗೆ ಹೋಗಿದ್ದ.
ಗೇಟ್ ತಳ್ಳಿದ ತಕ್ಷಣ ಸಣ್ಣ ಸುತ್ತು ಗಾಳಿಯೇ ಅವನನ್ನು ಬೀಸಿತು. ಒಳಗೆ ಪ್ರವೇಶಿಸಿದಾಗ ಮನೆ ತುಂಬ ಧೂಳು, ಬಿರುಕಾದ ಗೋಡೆ, ನಿಂತುಹೋದ ಗಡಿಯಾರಗಳ ಹೊರೆ ಎಲ್ಲವೂ ಕಾಲದ ತ್ಯಜಿತ ಸಾಕ್ಷಿಗಳಂತೆ ಕಂಡವು. ಕೊಠಡಿಗಳಲ್ಲಿ ಸರಿದು ಬಿದ್ದ ಫರ್ನಿಚರ್, ಹಳೆಯ ಫೋಟೋಗಳು, ನೆನೆಸಿದರೂ ಹಸಿವು ತರುವ ಅಡುಗೆ ಮನೆಯನ್ನು ಕಂಡರು.
ಆದರೆ ಒಂದು ಕೊಠಡಿ ಮಾತ್ರ ಲಾಕ್ ಆಗಿತ್ತು. ಬಾಗಿಲು ಮೇಲೆ ಚಿನ್ನದಾಕಾರದ ಬಿಳಿ ಹಾಳೆ ಇದ್ದಿತು. ಇದು ಏನು ರಹಸ್ಯವೋ ಎನ್ನುತ್ತಲೇ ವಿಕ್ರಮ್ ಅದರ ಬಾಗಿಲು ತೆಗೆಯಲು ಯತ್ನಿಸಿದ. ತಕ್ಷಣವೇ ಸಡಿಲ ಗಾಳಿ ಬೀಸಿ ಬೆಂಕಿಯ ಉರಿಯಂತೆ ಅದ್ಭುತ ಶಬ್ದ ಕೇಳಿ ಕೋಣೆ ಬಾಗಿಲು ನಿಧಾನವಾಗಿ ತೆರೆದು ಹೋಯಿತು.
ಅದರೊಳಗೆ ಹೆಬ್ಬೀಳು ತುಂಬಿದ ಡಬ್ಬ, ಹಳೆಯ ಕನ್ನಡ ಪತ್ರಗಳು ಮತ್ತು ಮಧ್ಯದಲ್ಲಿ ಒಂದು ಭಾರೀ ಕಪ್ಪು ಹೊರೆಯ ಗುಂಡಿದ್ದ ಬಾಕ್ಸ್ ಇತ್ತು. ಅದನ್ನು ವಿಕ್ರಮ್ ಜಾಗ್ರತೆಯಿಂದ ತೆರೆದ. ಅದರೊಳಗೆ ಕೇವಲ ಒಂದು ಹೊಳೆತಿರುವ ಹೆಣ್ಣಿನ ಚಿತ್ರ, ಕೆಂಪು ಹುಲ್ಲಿನಿಂದ ಮಾಡಲಾದ ಹಾರ ಮತ್ತು ಒಂದು ಡೈರಿ ಇತ್ತು.
ವಿಕ್ರಮ್ ಡೈರಿಯನ್ನು ತೆಗೆದು ಓದಿದಾಗ ಅದರಲ್ಲಿದ್ದ ಬರಹಗಳು 1943ರ ಕಾಲದವೇ ಎಂದು ಕಂಡುಬಂದಿತು. ಅದರಲ್ಲಿ ಬರೆತಿತ್ತು.
ನನ್ನ ಹೆಸರು ಚಂದ್ರಿಕಾ. ಈ ಮನೆ ನನ್ನ ಪಾಲಿಗೆ ಬಂಧನವಾಗಿದೆ. ನಾನು ಇಲ್ಲಿಂದ ಹೋಗಲಾರೆ. ನನ್ನ ಪ್ರೇಮಿ ಶಿವ ಅವರೊಂದಿಗೆ ನನ್ನ ಮದುವೆಗೆ ವಿರೋಧವಾಗಿ ನನ್ನ ತಂದೆ ನನ್ನನ್ನು ಕೊಂದರು. ನನ್ನ ಆತ್ಮ ಇಲ್ಲೇ ಕಷ್ಟಪಡುತ್ತಿದೆ. ನನ್ನ ಪ್ರೇಮ ಬಲಿ ಪಡಿತು. ನನ್ನನ್ನು ನೋಡದವರೆಗೂ ಇಲ್ಲಿಂದ ಆತ್ಮಶಾಂತಿ ಪಡೆಯಲ್ಲ.
ಇದರ ಜೊತೆ ಚಂದ್ರಿಕಾ ಮತ್ತು ಶಿವನ ಭಾವಚಿತ್ರವೊಂದಿತ್ತು. ವಿಕ್ರಮ್ ಮತ್ತು ರಾಜು ಬೆಚ್ಚಿಬಿದ್ದರು. ಆದರೆ ವಿಕ್ರಮ್ ನಿಲ್ಲಲಿಲ್ಲ. ಅವನು ಹಳ್ಳಿಯ ಹಳೆಯವರನ್ನು ಕೇಳಿ ಶಿವ ಎಂಬ ವ್ಯಕ್ತಿ ಜೀವಂತವಿದ್ದಾನೆಯೇ ಎಂದು ಹುಡುಕತೊಡಗಿದ. ಹತ್ತಿರದ ಊರಿನ ಒಬ್ಬ ವೃದ್ಧ ತನ್ನೊಳಗಿನ ನೆನಪುಗಳನ್ನು ಕೊರೆಯುತ್ತಾ ಹೇಳಿದರು. ಹೌದು, ಶಿವ ಇಲ್ಲಿಯ ಸಮೀಪದ ಶಾಲೆಯಲ್ಲಿ ಶಿಕ್ಷಕನಾಗಿದ್ದ. ಚಂದ್ರಿಕಾಳೊಂದಿಗೆ ಪ್ರೀತಿಸುತ್ತಿದ್ದ. ಆದ್ರೆ ಆಕೆ ಮಠದ ಹೆಣ್ಣು. ಮಠದ ನಾಯಕ ಆಕೆಯ ತಂದೆ. ಅವರು ಆ ಮದುವೆಯನ್ನು ತಡೆದು ಆಕೆಯನ್ನು ಮನೆಯೊಳಗೇ ಬಿಗಿದುಕೊಂಡು ಕೊಂದುಬಿಟ್ಟರು.
ಶಿವನು ಈ ಮನೆಯ ಮುಂದೆ ದಿನವೂ ಕೂರುತ್ತಿದ್ದ, ಏನೂ ಮಾತನಾಡದೆ. ಒಂದು ದಿನ ಆತ ಕೂಡ ನಾಪತ್ತೆ.
ಇದು ಕೇಳಿದವನೇ ವಿಕ್ರಮ್ ಛೇಡಿಸಿಕೊಂಡು ಮನೆಗೆ ಹಿಂತಿರುಗಿದ. ಆ ರಾತ್ರಿ ಅವನು ಮತ್ತೆ ಆ ಬಾಕ್ಸ್ ತೆರೆದು "ಚಂದ್ರಿಕಾ" ಎಂದು ಕೂಗಿದ. ಆಗಲೇ ಗಾಳಿ ಬಿರುಗಾಳಿಯಾಗಿ ಬದಲಾಯಿತು. ಮನೆ ಕದಗಳು ಸ್ವತಃ ಹಚ್ಚಿದಂತೆ ಹೊತ್ತಿ ಉರಿಯುತ್ತಿವೆ. ಗೋಡೆಗಳ ಮೇಲೆ ರಕ್ತದ ಹಾಳುಗಳಂತೆಯೇ ಬರಹಗಳು ಮೂಡಿದವು. ನಾನು ಇವತ್ತಿಗೂ ಕಾದಿದ್ದೀನಿ.
ವಿಕ್ರಮ್ ಬೆದರಿ ಓಡಲು ಯತ್ನಿಸಿದಾಗ ಹೆಣ್ಣುಬಾಯಿ, ಬಿಳಿ ಉಡುಪು, ಕತ್ತಲೆಯಲ್ಲಿ ಹೊಳೆಯುವ ಕಣ್ಣುಗಳ ಒಂದು ಭಯಾನಕ ರೂಪ ಅವನ ಮುಂದೆ ನಿಂತಿತು. ಅದು ನಿಶ್ಶಬ್ದವಾಗಿ ನಿಂತುಕೊಂಡಿದ್ದರೂ ಅದರ ಕಣ್ಣುಗಳಿಂದ ದುಃಖ ಮತ್ತು ಶಾಪಿತ ಕ್ರೋಧವೂ ಕೂಡ ಹೊರಹೊಮ್ಮುತ್ತಿತ್ತು.
ಆ ಆತ್ಮವು ವಿಕ್ರಮ್ನ ಬಳಿ ಬಂದು ತನ್ನ ಕೈ ಚಿತ್ರದತ್ತ ತೋರಿಸಿತು. ಅಲ್ಲಿ ಚಂದ್ರಿಕಾಳ ಚಿತ್ರವಿದ್ದಿತ್ತು. ಆತ್ಮವು ಕೈಗೆ ಸಿಕ್ಕ ಹಾರವನ್ನು ಚಿತ್ರದ ಮೇಲೆ ಇಟ್ಟು ನಿಧಾನವಾಗಿ ಮಾಯವಾಗಿ ಹೋಯಿತು. ಮನೆಯ ತಂಪುಗಾಳಿಗೆ ಜೋಪಾನವಾಯಿತು. ದೀಪಗಳು ನೆನೆದು ಬಿದ್ದಿದ್ದರೂ ಈಗ ಉರಿಯುತ್ತಿದ್ದವು.
ವಿಕ್ರಮ್ ಅರ್ಥ ಮಾಡಿಕೊಂಡನು. ಆತ್ಮದ ಶಾಂತಿಗೆ ಅವನು ಒಂದು ಮಾಧ್ಯಮವಾಗಿದ್ದ. ಅವನು ನಂತರ ಆ ಡೈರಿಯನ್ನು ಸಂಗ್ರಹಾಲಯಕ್ಕೆ ನೀಡಿದ. ಆ ಮನೆಯ ಬಾಗಿಲುಗಳು ಪುನಃ ಯಾವತ್ತೂ ತಾನಾಗಿ ತೆರೆದು ಬಂದಿಲ್ಲ. ಮನೆಯೂ ಒಂದು ಶುದ್ಧ ಶಾಂತಿಯ ತಾಣವಾಯಿತು.
ಇಲ್ಲಿಗೆ ಶಾಪಿತ ಮನೆ ಎಂಬ ಭಯಾನಕ ಕಥೆಯು ಮುಕ್ತಾಯವಾಯಿತು. ನನ್ನ ಈ ವಿಡಿಯೋ ನಿಮಗಿಷ್ಟವಾದರೆ ದಯವಿಟ್ಟು ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೂ ಧನ್ಯವಾದಗಳು ಸ್ನೇಹಿತರೆ.